ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬ ಆಚರಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನಾಡಿನ ಜನತೆಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ, ನನ್ನ ಹೆಸರು ಕೆ ಲಕ್ಷ್ಮೀನಾರಾಯಣ್ ಅಂತ. ಕರ್ನಾಟಕ ರಾಜ್ಯ ಗೃಹ ಮಂಡಳಿಯ ನಾಮನಿರ್ದೇಶಕನಾಗಿ ಸೇವೆ ಮಾಡಿದ್ದೀನಿ ನಾನು. ಸಮಸ್ತ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಸಮಸ್ತ ಜನರಿಗೆ ಕೈ ಮುಗಿದು ನಾನು ಕೇಳ್ಕೊಳ್ತೀನಿ, ಪರಿಸರವನ್ನು ಉಳಿಸಿ. ದಯವಿಟ್ಟು POP ಗಣೇಶನ ತಗೊಂಬಂದ್ಬಿಟ್ಟು ಇಟ್ಟು ಕೆರೆನ ಕಲುಷಿತ ಮಾಡೋಕ್ಕೆ ಹೋಗಬೇಡಿ. ಕಲುಷಿತ ಮಾಡಿದ್ರೆ ಆ ಹಾನಿ ನಮಗೆ ಆಗೋದು. ಈ ಕೆಮಿಕಲ್ ಮಿಶ್ರಣ ಮಾಡಿ ಆ ಗಣೇಶ ಮತ್ತು ಗೌರಿಯನ್ನು ಇದನ್ನು ಮಾಡ್ತಾರೆ. ಅದಕ್ಕೆ ದಯವಿಟ್ಟು ತಾವು ಅವಕಾಶ ಕೊಡಬೇಡಿ. ಅದನ್ನೇ ಅರಿಶಿಣ ಕುಂಕುಮವನ್ನು ಹಚ್ಚಿ ಗೌರಿ ಗಣೇಶನಿಗೆ ಪೂಜೆ ಮಾಡಿ ಅಂತ ಸಮಸ್ತ ಜನತೆಗೆ ನಾನು ನಮ್ರತೆಯಿಂದ ಈ ಶುಭಾಶಯಗಳನ್ನು ಕೋರ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಅಂದರೆ ಮಣ್ಣಿನ ಗಣೇಶನೇ ಉಪಯೋಗ,
ಮಣ್ಣಿನ ಗಣೇಶ ಉಪಯೋಗಿಸಿ ದಯವಿಟ್ಟು. ಆದರೆ ಕಾಸ್ಟ್ಲಿ ಆಗ್ಬೋದು ಗಣೇಶ, ಮಣ್ಣಿನ ಗಣೇಶ, POP Ganesha ಬೆಲೆ ಕಮ್ಮಿ ಅಂತಂದ್ಬಿಟ್ಟು ಅದಕ್ಕೆ ಹೋಗಬೇಡಿ. ಭಾಳ ಅಂದ ಚಂದವಾಗಿರ್ತದೆ ಅಂತಂದ್ಬಿಟ್ಟು. ಅಂದ ಚಂದ ಅಲ್ಲ ಮುಖ್ಯ, ಭಕ್ತಿ ಮುಖ್ಯ, ನಮ್ಮ ಪರಿಸರ ಮುಖ್ಯ, ನಮ್ಮ ನೀರು ಮುಖ್ಯ, ನಮ್ಮ ಗಾಳಿ ಮುಖ್ಯ ಅಂತ ನಾನು ಹೇಳ್ತೀನಿ.
ಪರಿಸರ ಸ್ನೇಹಿ ಗಣೇಶೋತ್ಸವ.
ಎಸ್, ತಗೊಂಬನ್ನಿ, ಭಾಳ ಅದ್ಭುತವಾಗಿರ್ತದೆ. ಮಣ್ಣಿಂದ ಮಣ್ಣಿಗೆ ಹಾಕಿ, ಮಣ್ಣನ್ನು ಮಣ್ಣಿಗೆ ಹಾಕಿ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಈ ಭೂಮಿಯಲ್ಲಿ ಫಲವತ್ತಾಗಿ ಬೆಳೆ ಬೆಳೀತದೆ ಅಂತ ನಾನು ಹೇಳ್ತೀನಿ.
Thank you sir, ಧನ್ಯವಾದಗಳು.
ನಮಸ್ಕಾರ.